ಮೊನ್ನೆ ಏನು ಇಂದಿರಾ ಮೈಸೂರು ನಗರ ಇನ್ ಗನ್ ಹೌಸ್ ಹತ್ರ ಇಂದಿರಾ ಕ್ಯಾಂಟೀನ್ ಇದೆ, ಅಲ್ಲಿ ಸಾಂಕೇತಿಕವಾಗಿ ಹೋಳಿಗೆ ಊಟ, ಉಚಿತ ಹೋಳಿಗೆ ಊಟ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದ ನಮ್ಮ ಸ್ನೇಹಿತರೆಲ್ಲರೂ. ಅದೇ ರೀತಿ ಆಯಿತು. ಮತ್ತು ಆರ್ ಸಿ ಬಿ ಗೆದ್ದಿದೆ. ಗೆದ್ದಾಗ ಹೇಳಿದ್ದೆ, ಮೈಸೂರು ನಗರದಲ್ಲಿ ಏನು ಹದಿನಾರು ಇಂದಿರಾ ಕ್ಯಾಂಟೀನ್ ಇದೆ, ಇಂದಿರಾ ಕ್ಯಾಂಟೀನಲ್ಲಿ ಎಲ್ಲರಿಗೂ ಹೋಳಿಗೆ, ಉಚಿತ ಹೋಳಿಗೆ ಊಟ ಕೊಡಿಸ್ತೀವಿ ಅಂತ ಹೇಳಿದ್ದು. ಅದನ್ನ ಈಗ ಆಗಿದೆ. ಈಗ ಎಲ್ಲನೂ ನೋಡಿ, ಇವತ್ತು ಕೆ ಆರ್ ಹಾಸ್ಪಿಟ್ಲಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಉಚಿತ ಊಟ ಕೊಡ್ತಾ ಇದೆ. ಭಾರಿ ಖುಷಿಯಾಗಿ ಎಲ್ಲರೂ ಜನ ಬಂದು ಭಾಗವಹಿಸಿದ್ದಾರೆ. ಭಾರಿ ಹೆಮ್ಮೆ, ಖುಷಿ ಆಗ್ತಾ ಇದೆ ನನಗೆ.
ಯಾಕೆ ಸರ್ ಆರ್ ಸಿ ಬಿ ಮೇಲೆ ಇಷ್ಟೊಂದು ಅಭಿಮಾನ, ಪ್ರೀತಿ ನಿಮಗೆ?
ಸರ್, ನಮ್ಮ ಇದು ಕರ್ನಾಟಕದ ಇದು ಬೆಂಗಳೂರು, ಅದಲ್ಲದೆ ಆರ್ ಸಿ ಬಿ ನಮ್ಮ ಖುಷಿ ಅಲ್ವಾ ಸರ್? ನಮ್ಮ ಆರ್ ಸಿ ಬಿ ಖುಷಿ ಇದೆ, ಅದರಿಂದ ಅಭಿಮಾನನೂ ಇದೆ ಅದ್ರ ಬಗ್ಗೆ. ಇವತ್ತು ನಿನ್ನೆ ನೆರವೇರಿದೆ ಹದಿನೆಂಟು ವರ್ಷ ವನವಾಸದಿಂದ ಮುಕ್ತಿಪಟ್ಟು ಇವತ್ತಿಂದ ಹೊಸ ಆರ್ ಸಿ ಬಿ ಆಗಿ ಇನ್ನು ಮುಂದೆ ಏನು ಕಪ್ ಬಂದರೂ ನಮ್ಮ ಆರ್ ಸಿಗೆ ಬರಂಗಾಗಲಿ, ಆರ್ ಸಿ ಬಿಗೆ ಬರಂಗಾಗಲಿ ಅಂತ ನಾನು ಭಾರಿ ತುಂಬ ಹೃದಯದಿಂದ ಹೇಳ್ತೀನಿ ಸರ್.
ಸರ್, ಈ ಕಪ್ಪು ವಿರಾಟ್ ಕೊಹ್ಲಿ ಅವರಿಗೆ ಅರ್ಪಣೆ ಅಂತ ಬಿಟ್ಟು ಎಲ್ಲ ಆಟಗಾರರು ಕೂಡ ಹೇಳ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಏನು ಹೇಳ್ತೀರಾ? ಹದಿನೆಂಟು ವರ್ಷಗಳಿಂದ ಕೂಡ ನಮ್ಮ ಟೀಮಲ್ಲಿ ಆಡ್ತಾ ಇದ್ದಾರೆ.
ಪಾಪ ಅವರು, ಹೌದು, ಹದಿನೆಂಟು ವರ್ಷದಿಂದ ಅವರು ಇದ್ದರು ಜೊತೇಲಿ. ಆ ಕಪ್ಪು ತಗೊಳ್ಳೋ ತನಕನೂ ಅವರು ವನವಾಸ ಪಟ್ಟಿದ್ರು. ಇವತ್ತು ಸಿಕ್ಕಿದೆ. ಅವರು ಅದನ್ನು ಆ ವಿರಾಟ್ ಕೊಹ್ಲಿ ಅವ್ರಿಗೇನೆ ಅರ್ಪಿಸಿದ್ರು ಉತ್ತಮ. ಯಾಕೆಂದರೆ ಅವ್ರು ನಿವೃತ್ತಿ ಆಗ್ತಾ ಇದ್ದಾರೆ ಈಗ. ಅದನ್ನು ಅದಲ್ಲದೆ ಇದು ಆರ್ ಸಿ ಬಿ ಗೆದ್ದಿದ್ದಾರೆ, ಭಾರಿ ಖುಷಿ ಆಗ್ತಾ ಇದೆ. ಅವ್ರಿಗೆ ಸಲ್ಲಿ ಅಂತ ನನ್ನ ಆಸೆ ಸರ್.
ಎಷ್ಟು ಸಾವಿರ ಹೋಳಿಗೆಗಳು ಸರ್? ಇಲ್ಲ ಅಂದ್ರೆ ಅನ್ಲಿಮಿಟೆಡ್
ಸರ್, ಈಗ ನಾನು ನಾ ಒಂದು ಮೂರು ಸಾವಿರದ ತನಕ ಮಾಡಿಸಿದ್ದೀನಿ ಸರ್. ಈಗಾಗಲೇ ಇಲ್ಲಿ ಇಂದಿರಾ ಇಲ್ಲೂ ಕೊಟ್ಟಿದ್ದೀನಿ. ಎಲ್ಲ ಇಂದಿರಾ ಕ್ಯಾಂಟೀನ್ಗೆ ಈಗ ಈಗ ಹೊರಡ್ತಾ ಇದ್ದೀನಿ. ಹೋಗಿ ಎಲ್ಲರಿಗೂ ಅಲ್ಲಿ ಉಚಿತ ಊಟ, ಯಾರೂ ದುಡ್ಡು ಕೊಡಬೇಡಿ, ಊಟ ಮಾಡಿ ಅಂದಿದ್ದೀನಿ. ಇಲ್ಲಿ ಆರಾಮ ಖುಷಿ ಹಾಕಿ ಊಟ ಮಾಡ್ತಾ ಇದ್ದಾರೆ. ನನಗೂ ಖುಷಿ ಆಗ್ತಾ ಇದೆ. ನಾಲ್ಕು ಜನ ಊಟ ಮಾಡಿದ್ರು ನನಗೆ ಖುಷಿ ಆಗುತ್ತೆ. ಮಾಡಲಿ ಸರ್, ದೇವರು ನನಗೂ ಕೊಟ್ಟಿದ್ದಾನೆ, ಅವ್ರಿಗೂ ಕೊಡ್ತೀನಿ ಸರ್ ನಾನು. ಅದರಿಂದ ಏನು ಖುಷಿ ಆಗ್ತಾ ಇದೆ ಸರ್.
ಅನ್ನದಾತ ಸುಖೀಭವ.
ಇರಲಿ ಸರ್, ನೀವು ಏನು ಹೇಳ್ತೀರಿ ಹಂಗೆ.
ಹೆಣ್ಮಕ್ಳು ಸ್ಟ್ರಾಂಗು ಅನ್ನೋದಕ್ಕೆ ಸರ್, ನಿನ್ನೆ ನಾವೆಲ್ಲ ಹೋಗಿ ವ್ರತ ಪೂಜೆ ಎಲ್ಲ ಮಾಡಿ ಉಪವಾಸ ಇದ್ದು ಬೆಳಗ್ಗೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವ್ರತ ಮಾಡಿ ಪೂಜೆ ಮಾಡಿ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅಂತ ಪೂಜೆ ಮಾಡಿಸ್ಕೊಂಡ್ ಬಂದಿದ್ವಿ. ಹನ್ನೊಂದು ಜನದ ಹೆಸರಲ್ಲೂ ಪೂಜೆ ಮಾಡಿಸ್ಕೊಂಡ್ ಬಂದಿದ್ವಿ. ಅದೇ ತರ ಒಂದು ಗಂಡನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತಾರಲ್ಲ, ಅದೇ ತರ ನೀವು ಹೇಳ್ದಂಗೆ ಕರೆಕ್ಟು. ಇದು ಹೆಣ್ಮಕ್ಳು ಜಾಸ್ತಿ ಪೂಜೆ ಮಾಡಿರೋದಕ್ಕೆ ಆಗಿರೋದು ಸರ್, ಗೆದ್ದಿರೋದು ನಾವು.
ಅಂದ್ರೆ ನೀವು ಉಪವಾಸ ವ್ರತ ಏನಾದ್ರು
ಹೌದೌದು, ಎಲ್ಲ ಮಾಡಿದೀವಿ ನೆನ್ನೆ ಉಪವಾಸ ವ್ರತ ಅದೊಂದೇ ಅಂತ ಹೇಳ್ತಾ ಇಲ್ಲ. ನಿಜವಾಗ್ಲೂ ಒಂದು ಹಣ್ಣು ಹಣ್ಣು ಮುದುಕಿಯಿಂದ ಹಿಡಿದು ಒಂದು ಚಿಕ್ಕ ಮಗುವಿಂದ ಹಿಡಿದು ಆರ್ ಸಿ ಬಿ ಅಂತ ಮ- ಅಪ್ಪ ಅಮ್ಮನೇ ಹೇಳ್ಕೊಟ್ಬಿಟ್ಟಿದ್ದಾರೆ. ಈಗ ಪಾಠ ಹೇಳ್ಕೊಡ್ತಾರಲ್ಲ ಮಕ್ಳಿಗೆ ಮನೇಲಿ, ಒಂದು ಸಣ್ಣ ಪುಟ್ಟ ಮಕ್ಳಿಗೆ ಇದು ಅದು ಅಂತ, ಹಂಗೆ ಆರ್ ಸಿ ಬಿ ಅನ್ನೋದು ತಲೆಯಲ್ಲಿ ಹೊಕ್ಕೊಂಡ್ಬಿಟ್ಟಿದೆ, ನಮ್ದು ಉಸಿರಾಗಿದೆ ಸರ್. ನಿಜವಾಗ್ಲೂ ವಿರಾಟ್ ಕೊಹ್ಲಿ ಅವರು ನೆನ್ನೆ ಕನ್ನಡ ಭಾಷೆಯಲ್ಲಿ ಸ್ವಚ್ಛಂದವಾಗಿ ಆ ಕಪ್ಪು ನಮ್ದೇ ಅಂತ ಒಂದು ಮಾತು ಹೇಳಿದ್ರಲ್ಲ ಸರ್, ಅವ್ರಿಗೆ ಇರೋಂಥ ಅಭಿಮಾನನ ನೋಡಿದ್ರೆ ನಾವು ಇನ್ನೂ ಎಷ್ಟು ಅಭಿಮಾನ ತೋರಿಸ್ಬೇಕಪ್ಪ ಇವ್ರಿಗೆ. ನಮ್ಮ ಅಪ್ಪುಗೆ ಹೆಂಗ್ ಅಭಿಮಾನ ತೋರಿಸ್ತಿದ್ವಿ, ಅದೇ ತರ ಇವ್ರಿಗೆ ಅತಿ ಹೆಚ್ಚು ಅಭಿಮಾನ ತೋರಿಸ್ಬೇಕು ಅಂತ ಅನ್ಸ್ಬಿಟ್ಟಿದೆ ಸರ್.
ಈಗ ಆರ್ ಸಿ ಬಿಗೆ ಸಾಕಷ್ಟು ಜನ ಪ್ಲೇಯರ್ಸ್ ಬಂದ್ರು ಹೋದ್ರು, ಆದ್ರೆ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿಲಿ ಉಳ್ಕೊಂಡ್ರು. ಆ ತರದ ಒಂದು ಆನೆಸ್ಟ್ ಪರ್ಸನಾಲಿಟಿ ನೋಡಿದಾಗ ಹೆಂಗ್ ಅನ್ಸುತ್ತೆ?
ಅದ್ ಮಾತೇ ಇಲ್ಲ ಸರ್, ಅದಕ್ಕೆ ಮಾತೇ ಇಲ್ಲ. ಅದಕ್ಕೆ ಇಷ್ಟೊಂದು ಅಭಿಮಾನ. ಹೋಳಿಗೆ ಹಂಚೋದ್ರ ಮೂಲಕ ನಾವು ಸಂಭ್ರಮಿಸ್ತಾ ಇದೀವಿ. ನಮ್ಮನೆ ಮಗ ನಮ್ಮನೆ ಅವನೇ ಅನ್ನೋ ತರ ಒಂದು ಫೀಲಿಂಗ್ ಬಂದ್ಬಿಟ್ಟಿದೆ ವಿರಾಟ್ ಕೊಹ್ಲಿ ಸರ್ ಅಂದ್ರೆ. ನಿಜವಾಗ್ಲೂ ಅವರ ಅವರ ಒಂದು ಏನ್ ಹೇಳ್ತಾರೆ, ಅವ್ರ ಒಂದು ಡೆಡಿಕೇಶನ್ ಇದೆಯಲ್ಲ ಸರ್, ಹದಿನೆಂಟು ವರ್ಷ ಒಂದು ತಂಡದಲ್ಲಿ ನಿಲ್ಲಬೇಕು ಅಂತಂದ್ರೆ ಅದಕ್ಕೂ ಒಂದು ಈಗ I P L match ಬಗ್ಗೆ ನಿಮ್ಗೆ ಗೊತ್ತು ಸರ್, ನಮ್ಮ ಆ ಟೀಮ್ ಕರೀತಾರೆ ಈ ಟೀಮ್ ಕರೀತಾರೆ ಅಂತ ಹೋಗ್ಬೋದಿತ್ತು. ಆದ್ರೆ ಇದೇ ಟೀಮಲ್ಲಿ ನಿಂತು ಗೆಲ್ಲೋದಿದೆಯಲ್ಲ ನೆನ್ನೆ, ನಿಜವಾಗ್ಲೂ ಅದನ್ನ ಹೇಳಕ್ಕೆ ಅಸಾಧ್ಯ.
ಮೇಡಮ್, ಈಗ R C B Jersey colour ಕೂಡ ರೆಡ್, ನೀವು ಕೂಡ ರೆಡ್ ಸ್ಯಾರಿ ನೈಟ್ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಈ ತರ ಕ್ಯೂಟ್ ಆಗಿ ರೆಡಿಯಾಗಿ ಬರ್ಬೇಕು, ಈ ತರ ಸೆಲೆಬ್ರೇಷನ್ ಭಾಗಿಯಾಗಬೇಕು?
ಖಂಡಿತ ಸರ್. ಈಗ ನಮ್ಮ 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 ಮನೆಯವ್ರಿಗೆ ಏನು ಕಲರ್ ಇಷ್ಟ ಅಂತ ನಾವ್ ಹೆಂಗೆ ಕೇಳ್ಕೊಂಡು ಹಾಕೊಂಡು ರೆಡಿ ಆಗ್ತೀವಿ, ಅದೇ ಥರ ಇದು ನಮ್ಮನೆ ಹಬ್ಬ ಅನ್ನೋ ಥರ ನನಗೆ ಇವತ್ತು ರೆಡ್ ಹಾಕೊಬರ್ಬೇಕು ಅನ್ನೋದಿತ್ತು. ಸೊ ರೆಡ್ ಕಲರೇ ಹಾಕೊಂಡು ಬಂದಿದ್ದೀನಿ. ನಂಗೆ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅಷ್ಟು ಒಂದು ಅದ್ಭುತವಾದ ಒಂದು ಗೆಲುವನ್ನ ತಂದ್ಕೊಟ್ಟಿದ್ದಾರೆ. ರೋಚಕವಾಗಿತ್ತು ಮ್ಯಾಚ್ ಮಾತ್ರ ನೆನ್ನೆ. ಇನ್ನೇನು ಅರ್ಧಕ್ಕೆ ಬಂದಾಗ ಗೆಲ್ತಾರೋ ಇಲ್ವೋ ಅನ್ನೋ ಥರ ಕೆಲವ್ರಿಗಿದ್ರೆ ಮನಸ್ಸು, ಗೆದ್ದೇ ಗೆಲ್ತಾರೆ ಅನ್ನೋದು ನೈಂಟಿ ಪರ್ಸೆಂಟ್ ಜನಕ್ಕಿತ್ತು. ನಾವೇನು ಅನ್ಕೋತೀವಿ ಅದೇ ಆಗ್ತೀವಂತೆ. ಹಂಗೆ ಅವ್ರು ಏನು ಅನ್ಕೊಂಡಿದ್ ನಾವೇನು ಅನ್ಕೊಂಡ್ವಿ ಹಂಗೆ ಆಯ್ತು. ಗೆಲ್ತಾರೆ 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 ಅಂತ ಹೇಳ್ತಾ ಇದ್ರೆ ಅದೊಂದು ಸೈಕಾಲಜಿ ಇದೆಯಂತ ಥರ ಮ್ಯಾನಿಫೆಸ್ಟ್ ಅಂತೆಲ್ಲ ಮಾಡ್ತಾರೆ. ಇವಾಗ ನಾವ್ ಅನ್ಕೋತಾನೆ ಇದ್ರೆ ಆಗುತ್ತೆ ಅಂತ ಹಂಗೆ ಆಗೋಯ್ತು ಸರ್. ಅದು ಆರ್ ಸಿ ಬಿ ಕಪ್ ನಮ್ದೇ
ಅಂದ್ರೆ ಸೆಲೆಬ್ರೇಷನ್ ಬರೀ ಹೋಳಿಗೆ ಸಿಹಿ ಹಂಚಕ್ಕೆ ಸೀಮಿತ ಆಗ್ಬಿಡುತ್ತೆ, ನೀವು ಇವತ್ತು ಬೇರೆ ಬೇರೆ ಮುಂದುವರಿಸ್ತೀವಿ
ಸರ್. ಇವತ್ತೆಲ್ಲ ಫುಲ್ಲು ಮನೆಯಿಂದ ಹಿಡಿದು ಹೊರಗಡೆ ವಾತಾವರಣ ಎಲ್ಲ ನೋಡಿ ಸರ್ ನೀವು, ಎಲ್ಲೆಲ್ಲಿ ಹೋದ್ರೂ ಹಬ್ಬ ನಡೀತಾ ಇದೆ ಇವತ್ತು. ಎಲ್ಲ ಕಡೆ ಊಟ, ತಿಂಡಿ, ಸ್ವೀಟು ಎಲ್ಲ ಕಡೆ ಹಂಚ್ತಾ ಇದಾರೆ. ಮನೇಲೂ ಕೂಡ ಎಷ್ಟೊಂದು ಜನ, ನೀವು ಯೂಟ್ಯೂಬರ್ಸ್ ನೋಡಿದ್ರೆ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ, ಎಲ್ಲರೂ ಸಿಹಿ ಮಾಡ್ಕೊಂಡು ತಿಂತಾ ಇರ್ತಾರೆ.
ಅಂದ್ರೆ ಒಂದ್ ರೀತಿ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಹಬ್ಬ, ಗಂಡ್ಮಕ್ಳಿಗೆ ದೀಪಾವಳಿ ಅಂತನಾ?
ಹಂಡ್ರೆಡ್ ಪರ್ಸೆಂಟ್ ಪಟಾಕಿ ಹೊಡೆದಿರೋದೆ ರಾತ್ರಿ ಎಲ್ಲ, ಇವತ್ತೆಲ್ಲ ಹೊಡಿತಾರೆ ಪಟಾಕಿ. ನಾನ್ ಪಟಾಕಿ ಹೊಡೆದಿಲ್ಲ, ನಾನ್ ಪಟಾಕಿ ಹೊಡೆದಿಲ್ಲ.
ರಾತ್ರಿ ಹೊಡೆದೀವಿ ನಾವು ಹೆಣ್ಮಕ್ಳೆಲ್ಲ.
ಪಟಾಕಿ ಸೌಂಡ್ ಎಲ್ಲ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಾವೆಲ್ಲ ಆರಾಮಾಗಿ ಬಾದಾಮಿ ಹಾಲು ಕುಡ್ಕೊಂಡು ಮಲ್ಕೊಂಡ್ವಿ ಸರ್ ನೆಮ್ಮದಿಯಾಗಿ.
ಹಾಲು. ತಮ್ಮ ಹೆಸರು, ಡೆಸಿಗ್ನೇಷನ್?
Khushi Vinu, K V K foundation ಅಧ್ಯಕ್ಷರು.
Okay, ನನಗೆ ಯಾವ ಥರ ಇತ್ತು ಎಕ್ಸೈಟ್ಮೆಂಟ್ ತಮ್ಮದು?
Thank you.
ನಿನ್ನೆಗೆ ನಮ್ಮ ಹದಿನೆಂಟು ವರ್ಷದ ವನವಾಸ ಮುಕ್ತಿ ಹೊಂದಿದ್ದೇನೆ. ಈಗ ವಿಜೃಂಭಣೆ ಆಚರಿಸ್ತಾ ಇದ್ದೀವಿ. ಏನು ಹದಿನೆಂಟು ವರ್ಷದಿಂದ ಈ ಕಪ್ಗಾಗಿ ಸದಾ ಪ್ರಯತ್ನ ಪಟ್ಟಿದ್ರು ದಕ್ಸ್ಕೊಳಕ್ಕಾಗಿತ್ತಿಲ್ಲ. ನಿನ್ನೆ ದಿನ ಆ ಕಪ್ಪು ನಮ್ಮದಾಗಿದೆ. ಕರ್ನಾಟಕದಲ್ಲಿ ಭಾಳ ಸಂತೋಷವಾಗಿದೆ. ಅದೇ ರೀತಿ ಪ್ರಪಂಚಾದ್ಯಂತ ಈ ಆರ್ ಸಿ ಬಿ ಕಪ್ ಗೆದ್ದಿರೋದ್ರಿಂದ ಭಾಳ ಸಂತೋಷ ಆಗ್ತಾ ಇದೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಕಪ್ಪು ಈ ಬಾರಿ ನಮ್ಮದೇ ಆಗಿದೆ. ಮುಂದಿನ ಬಾರಿ ಏನು ಕಪ್ಪು ನಮ್ಮದೇ ಆಗುತ್ತೆ.
ನೀವು ಏನಾದ್ರು ಎಲ್ಲ ಎಲ್ಲರೂ ಆಲ್ಮೋಸ್ಟ್ ಮೈಸೂರಿನ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಹೋಮ ಹವನ ಮಾಡ್ತೀವಿ, ನೀವು ಹರಕೆ ಹೊತ್ತಿದ್ರೆ ಏನಾದ್ರು?
ಎಲ್ಲ ಸ್ನೇಹಿತರು ಹಲವಾರು ಜನ ಪೂಜೆ ಪುರಸ್ಕಾರಗಳು ಮತ್ತು ಭಾಳ ದೇವ್ರ ಮೇಲೆ ನಂಬಿಕೆ ಇರೋಂಥವ್ರು ಹರಕೆಗಳನ್ನ ಸುಧಾ ಕಟ್ಕೊಂಡಿದ್ರು. ಈ ಬಾರಿ ಕಪ್ಪು ನಮ್ಮದೇ ಆಗಲಿ ಅಂತ ಹೇಳಿದ್ದೇನೆ. ಆ ತಾಯಿ ಚಾಮುಂಡೇಶ್ವರಿ ಒಲ್ದು ಕಪ್ಪು ನಮ್ಮದೇ ಆಗಿದೆ. ಮುಂದಿನ ದಿನಗಳಲ್ಲೂ ಕಪ್ಪು ನಮ್ಮದೇ, ನಮ್ಮ ಬೆಂಗಳೂರಿನಲ್ಲೇ ಇರಲಿ ಅನ್ನೋದು ನಮ್ಮ ಒಂದು ಆಶಯ ಕೂಡ.
ಸಿಹಿ ಹಂಚಿದ್ರಿ.